ಮತ್ತೊಬ್ಬರನ್ನ ಕೇಳಿ ತಗೊಳ್ಳೋ ಅಂತ ಅವಶ್ಯಕತೆ ನನಗಿಲ್ಲ.
ಯಾರನ್ನೋ ಕೇಳೋ ಅವಶ್ಯಕತೆ ಇಲ್ಲ, ಆದ್ರೆ ಕ್ರಾಂತಿ ನಿಮ್ಮಗನೇ ಅಲ್ವಾ? ಅವ್ರನ್ ಕೇಳೋದಕ್ಕೇನಂತೆ ನಿಮ್ಗೆ?
ಓ, ಅರ್ಥ ಆಯ್ತು. ಶಿವರಾಜು ಕೊಟ್ಟಿರೋ ಪಾರ್ಟ್ನರ್ಶಿಪ್ ಬಗ್ಗೆ ಅಲ್ವಾ ನೀನ್ ಕೇಳ್ತಿರೋದು?
ನಿಮಗ ಅರ್ಥ ಆಗ್ತಿದೆ ಅತ್ತೆ, ಆದ್ರೆ ನಮಗೇನೆ ಅರ್ಥ ಆಗ್ತಿಲ್ವಲ್ಲ. ಹಾಗಿದ್ರೆ ನಾವೇನು ಈ ಮನೇಲಿ? ನಿಮ್ ಮಗನ್ಗಿರೋ ಬೆಲೆ ಏನು?
ಈಗ ಈ ಬೆಲೆ ಯಾಕೆ ಬಂದಿದೆ ಮಧ್ಯದಲ್ಲಿ?
ಮತ್ತೆ ಅವನ್ ಭಾಗ ಕೇಳಿದ್ದಕ್ಕೆ ಕರುಣನೇ ಇಲ್ದೆ ನೋ ಅಂದು ನಾನೇನೋ ಕುಟುಂಬನೇ ಒಡ್ದು ಹಾಕ್ತಾ ಇರೋ ತರ ಮಾತಾಡ್ತಿದ್ದೀರಲ್ಲ. ಮತ್ತೆ ಈಗ ನೀವ್ ಮಾಡಿರೋದಾದ್ರೂ ಏನು? ಆ ಶಿವರಾಜ್‌ಗೆ ಬಿಸ್ನೆಸ್ಸಲ್ಲಿ ಭಾಗ ಕೊಟ್ಟು ನಮ್ಮನ್ನೇ ದೂರ ಮಾಡ್ಬಿಟ್ರಲ್ಲ.
ಶಾಲಿನಿ.